ಗೆಳೆಯರೇ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮತ್ತೆ ಹೊಸದಾಗಿ ವಿಡಿಯೋ ನೋಡ್ತಿರೋರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಒತ್ತಿ. ಇದರಿಂದ ನಾನು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತದೆ. ನೇರಳೆ ಹಣ್ಣು, ಇದಕ್ಕೆ ಇಂಡಿಯನ್ ಬ್ಲ್ಯಾಕ್ಬೆರಿನೂ ಅಂತ ಕರೀತಾರೆ. ಇದು ಒಂದು ಆಯುರ್ವೇದದ ಗಿಡಮೂಲಿಕೆಗಳ ಸಮಾನವಾಗಿದೆ. ಯಾಕೆಂದರೆ ಇದು ಔಷಧೀಯ ಗುಣಗಳಿಂದ ಕೂಡಿರುತ್ತದೆ. ಹಾಗೆ ಇದು ಬೇಸಿಗೆಯ ಹಣ್ಣಾಗಿದೆ. ಮತ್ತು ಅದು ಶಾಖ ಹತ್ತುವುದರಿಂದ ಕಾಪಾಡುತ್ತದೆ. ಆದರೆ ಇದರ ಇನ್ನೂ ಕೆಲವು ಉಪಯೋಗಗಳಿವೆ. ಮತ್ತು ಬಹಳ ಜನರು ನೇರಳೆ ಹಣ್ಣನ್ನು ತಿಂದು ಅದರ ಬೀಜವನ್ನು ಉಗುಳುತ್ತಾರೆ. ಆದರೆ ನಿಮಗಿದು ಗೊತ್ತಾ, ನೇರಳೆಯ ಥರಾನೇ ಅದರ ಬೀಜಗಳು ನಮ್ಮ ಶರೀರಕ್ಕೆ ಉಪಯುಕ್ತವಾಗಿವೆ ಎಂದು. ಅದು ಹಲವು ಸಮಸ್ಯೆಗಳಿಂದ ಕಾಪಾಡುತ್ತದೆ. ಹಾಗಾದರೆ ಬನ್ನಿ ತಿಳಿದುಕೊಳ್ಳೋಣ ನೇರಳೆ ಹಣ್ಣಿನ ಬೀಜದ ಉಪಯೋಗಗಳ ಬಗ್ಗೆ. ಡಯಾಬಿಟಿಸ್ ರೋಗಿಗಳಿಗೆ ನೇರಳೆ ಮತ್ತು ಅದರ ಬೀಜಗಳು ಎರಡೂ ಕೂಡ ತುಂಬ ಉಪಯೋಗಕಾರಿಯಾಗಿವೆ. ಆಯುರ್ವೇದ ಹೇಳುತ್ತದೆ, ನೇರಳೆ ಹಣ್ಣಿನ ಸಿಹಿ ಹುಳಿ ರುಚಿಯು ಪದೇ ಪದೇ ಆಗುವ ಮೂತ್ರ ವಿಸರ್ಜನೆಯ ಸಮಸ್ಯೆಯನ್ನು ತಡೆಯಲು ಸಹಾಯ ಮಾಡುತ್ತದೆ. ಹೈ ಬ್ಲಡ್ ಪ್ರೆಷರ್ ಅಥವಾ ಹೈಪರ್ ಟೆನ್ಷನ್ ಸಮಸ್ಯೆಯಿಂದ ಬಳಲುತ್ತಿರುವ ಜನರಿಗೆ ನೇರಳೆ ಹಣ್ಣಿನ ಬೀಜ ಒಂದು ವರದಾನದ ಥರಾನೇ. ಮತ್ತು ಇದರಲ್ಲಿ ಆಸಿಡ್ ಹೆಸರಿನ ಫಿನಾಲ್ ಆಂಟಿ ಆಕ್ಸಿಡೆಂಟ್ ಕಂಡುಬರುತ್ತದೆ. ಅದು ಬ್ಲಡ್ ಪ್ರೆಷರ್ನಲ್ಲಿ ಆಗುವ ಅಪ್ ಆ್ಯಂಡ್ ಡೌನ್ ತಡೆಯಲು ಪ್ರಯತ್ನ ಮಾಡುತ್ತದೆ. ಮತ್ತು ಅದೇ ನೇರಳೆ ಬೀಜಗಳು ಜೀರ್ಣಕ್ರಿಯೆಯ ಸಮಸ್ಯೆಯಿಂದ ಸೇರಿರುವ ಸಮಸ್ಯೆಗಳನ್ನು ದೂರ ಮಾಡುತ್ತದೆ. ಇದರ ಪೌಡರ್ನ ನಿಯಮಿತ ಸೇವನೆ ಮಾಡುವುದರಿಂದ ಹೊಟ್ಟೆ ಸ್ವಚ್ಛವಾಗಿರುತ್ತೆ. ಇದರಿಂದ ಮಲಬದ್ಧತೆಯ ಸಮಸ್ಯೆಗಳು ಕೂಡ ಆಗುವುದಿಲ್ಲ. ಮತ್ತು ಇವೇ ಆಗಿವೆ ನೇರಳೆಯ ಬೀಜದ ಇಂತಹ ಅದ್ಭುತ ಉಪಯೋಗಗಳು. ಮತ್ತು ಇದರ ಬಗ್ಗೆ ಕೆಲವರಿಗೆ ಗೊತ್ತಿರಲಿಲ್ಲ ಅನಿಸುತ್ತದೆ. ಮತ್ತೆ ಇನ್ನು ಮುಂದೆಯಿಂದ ನೇರಳೆ ಹಣ್ಣು ತಿಂದಾದ ಮೇಲೆ ಅದರ ಬೀಜಗಳನ್ನು ಎಸೆಯುವ ಬದಲಿಗೆ ಅದರ ಸೇವನೆಯನ್ನು ಮಾಡಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ಈ ತರಹದ ಇನ್ನಷ್ಟು ಅಪ್ಡೇಟ್ಗಳಿಗೋಸ್ಕರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.